ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಕ್ಸಾಮಿಗೆ ಬರ್ತಕ್ಕಂಥ ಕನ್ನಡ pedagogy ಒಳಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನನ್ನು ಡಿಸ್ಕಸ್ ಮಾಡೋಣಂತ. ಅಂದ್ರೆ ಕನ್ನಡ pedagogy ಒಳಗೆ ಪ್ರೀವಿಯಸ್ ಇಯರ್ ಎಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ, ಪ್ರೀವಿಯಸ್ ಇಯರ್ ನೀವು ಅನಾಲಿಸಿಸ್ ಮಾಡ್ಕೊಂಡು ಹೋದ್ರೆ ಫಿಫ್ಟೀನಕ್ಕೆ ಫಿಫ್ಟೀನ್ ಮಾರ್ಕ್ಸು pedagogy ಒಳಗೆ ನೀವೇನು ಮಾಡ್ಬೋದು ರೀ, ತೊಗೊಂಡು ಬರ್ಬೋದು. ಇವತ್ತು ಮೊದಲೇ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನೋಡೋಣ. ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ. ನೋಡ್ರಿ, ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ ಅಂದ್ರೆ ಫೋರ್ ಆಪ್ಷನ್ ಕೊಟ್ಟಾರ. ಏನಂದ್ರೆ ಮೊದಲನೇ ಆಪ್ಷನ್ ಏನು ಕೊಟ್ಟಾರ? ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳುವುದು. ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳಿದ್ರೆ ಅದು ಉತ್ತಮ ಆಲಿಸುವಿಕೆ ಲಕ್ಷಣ ಆಗಿಲ್ಲ. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಏನು ಕೇಳಾರಿ? ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು. ನೆಕ್ಸ್ಟ್ ಆಲಿಸುವಿಕೆಯಲ್ಲಿ ಹಿಮ್ಮರಳಿಕೆ ಇರುವುದು. ಆಲಿಸುವಿಕೆಯಲ್ಲಿ ಹಿಮ್ಮರಳಿಕೆ ಉಳಿಯೋದು ಇದು ಆಲಿಸುವಿಕೆಯ ಲಕ್ಷಣ ಅಲ್ಲ. ಇದು ಹೇಳುವ ವ್ಯಕ್ತಿಯ ಕುರಿತು ಪೂರ್ವಾಗ್ರಹ ಭಾವನೆ ಭಾವನೆ ಇರುವುದು ಇದು ಯಾವುದೇ ಲಕ್ಷಣ, ಇದು ಒಂದು ವರ್ಸ್ಟ್ ಲ ವರ್ಸ್ಟ್ ಲಕ್ಷಣ ಅಂತಲೂ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಪೂರ್ವಾಗ್ರಹ ಭಾವನೆಯಿಂದ ನಾವು ಯಾವುದನ್ನು ಆಲಿಸುವಿಕೆಯನ್ನು ಆಲಿಸುವಿಕೆಯನ್ನು ಮಾಡಲಿಕ್ಕೆ ಆಗಂಗಿಲ್ಲ. ಹಾಗಂದ್ರೆ ಇದರ ಅದರ ಆನ್ಸರ್ ಏನು ರೀ? ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸೋದು. ಏನಿದು ಉತ್ತಮ ಆಲಿಸುವಿಕೆಯ ಲಕ್ಷಣ ಏನ್ರಿ ಇದು? ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು. ನೋಡಿರಿ, ನೆಕ್ಸ್ಟ್ ಕ್ವಶನ್, ಮುದ್ರಿತ ಮುದ್ರಿತ ವಿಷಯ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ಓದುಗಾರಿಕೆಯ ವಿಧಾನದೊಳಗೆ ಯಾವ ವಿಧಾನ ಇದು ಅಂತ ಕೇಳಾರ. ಏನು ಹೇಳಾರಿ? ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ ಯಾವುದು? ಗಟ್ಟಿ ಓದು ಅಲ್ಲ, ವಿಷಯ ಸಂಗ್ರಹಣ ಓದು ಅಲ್ಲ, ವಿಮರ್ಶಾತ್ಮಕ ಓದು ಆಗಂಗಿಲ್ಲ. ಇದೇನ್ರ ಆನ್ಸರ್? ವೇಗವರ್ಧಿತ ಓದಿದ ರೈಟ್ ಆನ್ಸರ್. ನೆಕ್ಸ್ಟ್, ಉತ್ತಮ ಕೈಬರಹದ ಲಕ್ಷಣ ಇದಾಗಿದೆ. ಉತ್ತಮ ಕ ಉತ್ತಮ ಕೈಬರಹ ಕೈಬರಹದ ಲಕ್ಷಣ ಏನಾಗೈತಿ? ಪದಗಳನ್ನು ಕತ್ತರಿಸಿ ಬರ್ ಕತ್ತರಿಸಿ ಬರೆಯೋದಾ? ಅಲ್ಲ, ಕದ ಪದಗಳನ್ನು ಕತ್ತರಿಸಿ ಬರೆದ್ರೆ ಅದು ಹೆಂಗೆ ಉತ್ತಮ ಕೈ ಉತ್ತಮ ಕೈಬರಹದ ಲಕ್ಷಣ ಆಕೈತಿ? ಅಲ್ಲ. ಹಂಗಂದ್ರೆ ನೆಕ್ಸ್ಟು ವಕ್ರವಾದ ಸಾಲುಗಳಲ್ಲಿ ಬರೆಯೋದು. ವಕ್ರವಾದ ಸಾಲುಗಳಲ್ಲಿ ಬರೆದ್ರೆ ಅದು ಉತ್ತಮವಾದ ಕೈಬರಹ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅಕ್ಷರಗಳ ಗಾತ್ರ ಒಂದು ಚಿಕ್ಕದು ಒಂದು ದೊಡ್ಡ ಮಾಡಿ ಬರೆದ್ರೆ ಏನರ ಉತ್ತಮ ಕೈಬರಹ ಲಕ್ಷಣ ಆಕೈತಿ? ಇಲ್ಲ. ಹಂಗಂದ್ರೆ ಅದು ಏನಿದು? ಕಾಗುಣಿತ ಕ್ರಮಬದ್ಧತೆ ಕ್ರಮಬದ್ಧ ಇದೆ. ಏನಿದು? ಉತ್ತಮ ಕೈಬರಹದ ಲಕ್ಷಣ. ನೆಕ್ಸ್ಟ್, ಖಂಡ ಪದ್ಧತಿಯ ಲಕ್ಷಣ. ಖಂಡ ಪದ್ಧತಿ ಅಂದ್ರೆ ಇಡಿಯಿಂದ ಬಿಡಿವರೆಗೆ, ಇಡಿಯಿಂದ ಬಿಡಿಗಿರ್ತೈತೋ, ಕಡಿಮೆ ಸಮಯನೋ, ಸ್ವಾಭಾವಿಕ ಕಲಿಕೆ ಅಥವಾ ಬಿಡಿಯಿಂದ ಇಡಿಗೆ. ನೋಡ್ರಿ, ಇದ್ರ ಆನ್ಸರ್ ಯಾವಾಗೂ ಬಿಡಿಯಿಂದ ಇಡಿಗೆ. ಖಂಡ ಪದ್ಧತಿ ಅಂದ್ರನ ಏನ್ರಿದು? ಬಿಡಿಯಿಂದ ಇಡಿಗೆ. ನೆಕ್ಸ್ಟ್, ವ್ಯಾಕರಣ ಬೋಧನೆ ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ನೋಡ್ರಿ, ವ್ಯಾಕರಣ ಬೋ ಬೋಧನೆಯು ಈ ಉದ್ದೇಶವನ್ನು ಹೊಂದಿಲ್ಲ. ನೋಡ್ರಿ, ಕ್ವಶನನ್ನು ಕೇರ್ಫುಲಿಯಾಗಿ ಓದಬೇಕು. ನೋಡ್ರಿ, ಏನು ಹಿಟ್ ಕೇಳಾರ? ವ್ಯಾಕರಣ ಬೋ ಬೋಧನೆಯ ಇದು ಉದ್ದೇಶ ಯಾವುದು ಉದ್ದೇಶ ಅಲ್ಲ ಅಂತ ಕೇಳಾರ. ನೋಡ್ರಿ, ಎಕ್ಸಾಮ್ನಾಗ ಏನು ಮಾಡ್ತೀರಿ ನೀವು? ಫಾಸ್ಟ್ ಮಾಡೋದ್ರೊಳಗೆ ಕ್ವಶನನ್ನು ಹಾಂ ಇದು ಉದ್ದೇಶ ಕೇಳಾರ ಅಂಥೇಳಿ ಮಾಡ್ಬರೋ ಚಾನ್ಸಸ್ ಇರ್ತೈತಿ. ಹಾಗಂದ್ರೆ ಏನು ಕೇಳಾರ ಅವರು? ವ್ಯಾಕರಣ ಬೋಧನೆಯ ಬೋಧನೆಯು ಈ ಉದ್ದೇಶವನ್ನು ಏನು ಮಾಡಿಲ್ಲ, ಅದು ಹೊಂದಿಲ್ಲ. ನೋಡ್ರಿ, ಒಂದು ವ್ಯಾಕರಣ ಬೋಧನೆ ಮಾಡ್ತೀವಿ ಅಂದ್ರೆ ನಾವಲ್ಲೇ ಪದ ಮತ್ತು ವಾಕ್ಯ ರಚನಾ ಕೌಶಲ್ಯ ಇರ್ತೈತಿ. ವಾಕ್ಯ ರಚನಾ ಕೌಶಲ್ಯವನ್ನು ಏನು ಮಾಡ್ತೀವಿ ಅಂದ್ರೆ ಬೆಳೆಸ್ತೀವಿ. ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನವನ್ನು ಬೆಳೆಸ್ತೈತಿ. ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯವನ್ನು ಬೆಳೆಸ್ತೈತಿ. ರಸಾನುಭವ ಸೌಂದರ್ಯ ಪ್ರಜ್ಞೆ ಬೆಳೆಸೋದು ವ್ಯಾಕರಣ ಬೋಧೆಯ ಉದ್ದೇಶ ಅಲ್ಲ. ಇವೆಲ್ಲವೂ ಏನು ವ್ಯಾಕರಣ ಬೋಧನೆಯ ಉದ್ದೇಶಗಳು. ಪ ಪದ ಮತ್ತು ವಾಕ್ಯ ರಚನಾ ಕೌಶಲ್ಯ ಬೆಳೆಸೋದು, ಭಾಷೆಯ ಬಗೆಗೆ ಕ ತಾರ್ಕಿಕ ಜ್ಞಾನ ಬೆಳೆಸೋದು, ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯ ಬೆಳೆಸೋದು, ಇವೆಲ್ಲ ಏನು ವ್ಯಾಕರಣ ಬೋಧನೆಯ ಉದ್ದೇಶಗಳು. ಯಾವುದು ಅಲ್ಲ ಅಂತ ಕೇಳಿದ್ರೆ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲ. ನೆಕ್ಸ್ಟ್, ಬರವಣಿಗೆಯ ಕೌಶಲ. ನೋಡ್ರಿ, ಬರವಣಿಗೆಯ ಕೌಶಲ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ನೋಡ್ರಿ, ಬರವಣಿಗೆಯ ಕೌಶಲ ಸಂವರ್ಧನೆಗೆ ಏನ್ರಿ ಈ ಕೆಳಗಿನ ಯಾವ ಚಟುವಟಿಕೆ ಸೂಕ್ತ ಅಲ್ಲ ಅಂತ ಕೇಳ್ಯಾರ, ಸೂಕ್ತವಾದುದು ಕೇಳಿಲ್ಲ. ನೋಡ್ರಿ, ಗಾದೆ ಮಾತು ವಿಸ್ತರಣೆ ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಏನಾಗೈತಿ, ಇದು ಒಂದು ಸೂಕ್ತವಾದ ಚಟುವಟಿಕೆ. ಪತ್ರಲೇಖನ ಅಂದ್ರೆ ಅಲ್ಲಿನೂ ಬರಿತೀವಿ ರೀ, ಹೌದಾ? ಪ್ರಬ ಪ್ರಬಂಧ ರಚನೆ ಅಂದ್ರೆ ಅಲ್ಲಿನೂ ಬರಿತೀವಿ. ಅಲ್ಲೆಲ್ಲ ನಮ್ಮದು ಬರವಣಿಗೆ ಕೌಶಲ್ಯ ಸಂವರ್ಧನೆ ಆಕೈತಿ. ಯಾವಾಗ ನಾವು ಪರಸ್ಪರ ಸಂಭಾಷಣೆ ಪರಸ್ಪರ ಸಂಭಾಷಣೆ ಏರ್ಪಡಿಸ್ತೀವಲ್ಲ, ಅಲ್ಲಿ ಯಾವುದೇ ರೀತಿ ಬರವಣಿಗೆ ಬರವಣಿಗೆ ಕೌಶಲ್ಯ ಇರಂಗಿಲ್ಲ. ಹಂಗಂದ್ರೆ ಈ ಕೆಳಗಿನ ಯಾವ ಚಟುವಟಿಕೆ ಸೂಕ್ತ ಬರವಣಿಗೆ ಕೌಶಲ್ಯಕ್ಕೆ ಸೂಕ್ತವಾದುದಲ್ಲ ಅಂದ್ರೆ ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು. ನೆಕ್ಸ್ಟ್, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ನೋಡ್ರಿ, ಯಾವಾಗ ನಾವು ನಾಟಕವನ್ನು ಸಾಹಿ ನಾಟಕ ಸಾಹಿತ್ಯವನ್ನು ಬೋಧಿಸ್ತೇವಂದ್ರೆ ಯಾವುದೇ ಕಡೆ ಹೆಚ್ಚು ನಾಟಕ ಅಂದ್ರೆ ಅಲ್ಲಿ ಏನು ಮಾಡ್ತೇವೆ ನಾವು, ಸಂಭಾಷಣೆ ಮತ್ತು ಸನ್ನಿವೇಶದ ಚಿತ್ರಣ. ಒಂದು ನಾಟಕ ಅಂದ್ರಲ್ಲೇ ನಮ್ಗೆ ಒಂದು ಸನ್ನಿವೇಶ ಇರ್ತೈತಿ, ಅದರದ್ದು ಚಿತ್ರಣವನ್ನು ತೋರಿಸ್ತೀವಿ. ಮತ್ತು ಅಲ್ಲಿ ನಾಟಕದೊಳಗೆ ಏನಾಕೈತಿ, ಪರಸ್ಪರ ಸಂಭಾಷಣೆ ಏನಾಗಿರ್ತೈತಿ ಅಲ್ಲಿ ನಡೆದಿರ್ತೈತಿ. ಹಂಗಂದ್ರೆ ಇದರ ಆನ್ಸರ ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ. ನೋಡ್ರಿ, ವೈಚಾರಿಕತೆ ಅಲ್ಲ, ನೆಕ್ಸ್ಟ್ ಭೌಗೋಳಿಕ ವೈಶಿಷ್ಟ್ಯ ಅಲ್ಲ, ಪ್ರಚಲಿತ ವಿದ್ಯಮಾನದ ವಿಶ್ಲೇಷಣೆ ಅಲ್ಲ. ಇದರ ರೈಟ್ ಆನ್ಸರ್ ಇದು ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ. ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ, ನೋಡ್ರಿ, ಇವಾಗ ಉಪನ್ಯಾಸ ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲ ಅಂದ್ರೆ ಹಗಲುಗನಸಿ ಹಗಲುಗನಸಿಗೆ ನಾಂದಿ, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ. ಥರ್ಡ್ ಆಪ್ಷನ್, ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬರ್ತೈತಿ. ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನು ಹೊಂದ್ಬೋದು. ನೋಡ್ರಿ, ಯಾವಾಗ ನಾವು ಒಂದು ಉಪನ್ಯಾಸ ವಿಧಾನದ ಬೋಧನೆ ಅಂದ್ರೆ ಅಲ್ಲಿ ಟೀಚರ್ ಏನು ಮಾಡ್ತಿರ್ತಾರೆ, ಲೆಕ್ಚರ್ ಕೊಡ್ತಿರ್ತಾರೆ. ಒಂದು ಒಬ್ಬರು ಟೀಚರ್ ಲೆಕ್ಚರ್ ಕೊಡ್ತಾರಂದ್ರೆ ಎಷ್ಟೇ ದೊಡ್ಡ ಗುಂಪು ಇದ್ರೂ ಅಲ್ಲಿ ಏನು ಮಾಡ್ಬೋದು, ಒಂದೇನು ಸಭೆ ಇದ್ದರೂ ಇದನ್ನೇನು ಮಾಡ್ಬೋದು, ಅಲ್ಲೇ ನಾವು ಹೊಂದಿಸ್ಬೋದು. ಅದಕ್ಕೆ ಇದ್ರದ್ದು ಅನುಕೂಲ ಏನದು, ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನೇನು ಮಾಡ್ಬೋದು, ನಾವು ಅಲ್ಲೇ ಹೊಂದಿಸ್ಬೋದು. ಇದರದ್ದು right answer option number four is the right answer. Next, ಹೌದು ಚೆನ್ನಾಗಿದೆ, ಹೌದು ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಸರಿಯಾಗಿ ಹೇಳಿದೆ. ಈ ಶಬ್ದಗಳು ಏನು? ಧನಾತ್ಮಕ ಶಾಬ್ದಿಕ ಸ ಅಭಿವರ್ಧನಗಳು. ಏನು? ಧನಾತ್ಮಕ ಶಾ ಶಾಬ್ದಿಕ ಅಭಿವರ್ಧನಗಳು. ನೋಡ್ರಿ, ನೆಕ್ಸ್ಟ್ ಘಟಕ ಯೋಜನೆ. ನೋಡ್ರಿ, ಘಟಕ ಯೋಜನೆ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳಿಗೆ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಯಾವುದ್ರಿ? ಇದು ಘಟಕ ಪರೀಕ್ಷೆ. ನೋಡ್ರಿ, ಘಟಕ ಯೋಜನೆ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ, ಅಲ್ಲಿ ಏನಿರ್ತೈತಲ್ಲ ಉಪಘಟಕಗಳನ್ನ ವಿಶ್ಲೇಷಿಸಿ ಬೋಧಿಸಿದ ನಂತರ ಏನು ಮಾಡ್ತಾರ, ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯಗಳಿಗೆ ಬೆಲೆ ಕಟ್ಟಲು ಯಾವ ಪರೀಕ್ಷೆ ನಡೆಸ್ತಾರಂದ್ರೆ ಘಟಕ ಪರೀಕ್ಷೆಯನ್ನು ಏನು ಮಾಡ್ತಾರೆ ಇಲ್ಲಿ ನಡೆಸ್ತಾರೆ. ನೆಕ್ಸ್ಟ್, ಶಿಕ್ಷಕರು ತರಗತಿಯಲ್ಲಿ ನೋಡ್ರಿ, ಶಿಕ್ಷಕರು ತರಗತಿಯೊಂದರಲ್ಲಿ ಲೋಪಸಂಧಿಯ ಸೂತ್ರವನ್ನು ವಿವರಿಸುತ್ತಾರೆ. ನಂತರ ಅದಕ್ಕೆ ಒಮ್ಮೊಮ್ಮೆ ಎಂಬ ಪದವನ್ನು ನಿದರ್ಶನ ನೀಡುತ್ತಾರೆ. ಇಲ್ಲಿ ಶಿಕ್ಷಕರು ನೋಡ್ರಿ ಅನುಸರಿಸುವುದು. ಮೊದ್ಲೇನು ಮಾಡ್ತಾರೆ ರೀ, ಶಿಕ್ಷಕರು ತರಗತಿಯೊಂದರಲ್ಲಿ ಲೋಪಸಂಧಿಯ ಸೂತ್ರವನ್ನು ವಿವರಿಸ್ತಾರೆ, ಪೂರಾ ಸೂತ್ರನ ವಿವರಿಸಿಬಿಡ್ತಾರ. ಆಮೇಲೆ ನಮ್ಗೆ ಉದಾಹರಣೆ ಕೊಡ್ತಾರೆ, ವಿವರಣೆ ಮಾಡಿ ಸೂತ್ರ ಕೊಡ್ತಾರ ಅಂದ್ರೆ ಇದು ಯಾವುದಿದು ನಿಗಮನ ವಿಧಾನ. ಅನುಗಮನ ವಿಧಾನ ಅಂದ್ರೆ ಮೊದಲು ಉದಾಹರಣೆ ಕೊಟ್ಟು ಆಮೇಲೆ ಏನು ಮಾಡೋದು, ಅಲ್ಲಿ ವಿವರಣೆಯನ್ನು ಕೊಟ್ಟು ವಿವರಣೆ ಕೊಡೋದು. ವಿವರಣೆ ಕೊಡೋದು ಅಂದ್ರೆ ಒಂದು ಸು ವಿವರಣೆ ಕೊಡೋದಕ್ಕೆ ಏನಂತಾರೆ, ಅನುಗಮನ ವಿಧಾನ. ನಿಗಮನ ವಿಧಾನದೊಳಗೆ ಏನು ಮಾಡ್ತೀವಿ, ಮೊದಲು ಎಲ್ಲ ಎಕ್ಸ್ಪ್ಲನೇಷನ್ ಎಲ್ಲ ಡೆಫಿನೇಷನ್ ಎಲ್ಲ ಹೇಳಿ ಲಾಸ್ಟಿಗೆ ಏನು ಮಾಡ್ತಾರೆ ಇಲ್ಲಿ ಎಕ್ಸಾಂಪಲ್ ಹೇಳಾಕುತ್ತಾರ ಅಂದ್ರೆ ಇದೇನಿದು ನಿಗಮನ ವಿಧಾನ. ನೆಕ್ಸ್ಟ್, ತರಗತಿಯೊಂದರಲ್ಲಿ ತರಗತಿಯೊಂದರಲ್ಲಿ ಪಾಠದ ಕಡೆಗೆ ವಿದ್ಯಾರ್ಥಿಗಳ ಗಮನ ಸೆಳೆದು ಅದನ್ನು ಉಳಿಸಿಕೊಳ್ಳಲು ಶಿಕ್ಷಕರು ಧ್ವನಿ ಏರಿಳಿತ ಮಾಡುತ್ತಾರೆ. ಆದ ಹಾಗಾದರೆ ಶಿಕ್ಷ ಇಲ್ಲಿ ಶಿಕ್ಷಕರು ಏನು ಮಾಡ್ಲಿಕ್ಕತ್ತಾರ, ಶಿಕ್ಷಕರು ಅನುಸರಿಸಿದ್ದು ಯಾವಾಗ ನೋಡ್ರಿ ಒಂದು ಪಾಠ ಹೇಳಂತಾರಂದ್ರೆ ಏನು ಮಾಡ್ತಾರೆ, ತರಗತಿಯೊಂದರಲ್ಲಿ ಪಾಠದ ಕಡೆಗೆ ವಿದ್ಯಾರ್ಥಿಗಳ ಗಮನವನ್ನು ಸೆಳೆದು ಅದನ್ನು ಉಳಿ ಉಳಿಸ್ಕೋಬೇಕು. ಅಂದ್ರೆ ಈಗ ನಾವೇನು ಮಾಡಾಕತ್ತೀವಿ, ಒಬ್ರು ಶಿಕ್ಷಕರಾದವರು ವಿದ್ಯಾರ್ಥಿಗಳ ಗಮನವನ್ನು ಸೆಳೆದು ನಮ್ಮ ಧ್ವನಿಯನ್ನು ಏನು ಮಾಡಂತೀವಿ, ಒಮ್ಮೆ ಜೋರು ಹೇಳೋದು, ಒಂದು ಸ್ಲೋ ಹೇಳೋದು, ಏನು ಮಾಡಂತಾರೆ ಇಲ್ಲಿ ಧ್ವನಿಗಳಲ್ಲಿ ಏರಿಳಿತವನ್ನು ಮಾಡಿ. ಹಾಗಾದರೆ ಇಲ್ಲಿ ಇಲ್ಲಿ ಶಿಕ್ಷಕರು ಏನು ಮಾಡಂತಾರ ಏನು ಮಾಡಂತಾರೆ, ಪ್ರಚೋದನೆಯ ಬದಲಾವಣೆ ಮಾಡಂತಾರ. ನೋಡ್ರಿ, ಮೌನ ಮತ್ತು ಅಶಾಬ್ದಿಕ ಕೌಶಲ್ಯ ಏನ್ಲಿ ಮಾಡಿ ಉಪಯೋಗಿಸ್ತಾರ ಇಲ್ಲ. ವಿಷ ವಿಷಯ ವಿವರಣಾ ಕೌಶಲ್ಯ ಏನು ಮಾಡಂತಾರೆ, ವಿವರಣೆ ಮಾಡ್ಲಿಕ್ಕತ್ತಾರ ಅವರು. ವಿವರಣೆ ಮಾಡೋಕತ್ರ ಅಲ್ಲಿ ಏನು ಮಾಡಂತಾರ ಅವರು, ಒಂದು ಶಿಕ್ಷಕರನ್ನ ಮೊದ್ಲು ಏನು ಮಾಡ ವಿದ್ಯಾರ್ಥಿಗಳನ್ನ ಮೊದ್ಲು ಏನು ಮಾಡ್ರ ಗಮನ ಸೆಳೆದಾರ. ಆಮೇಲೆ ಏನು ಮಾಡ್ಲಿಕ್ಕತ್ತಾರ ಅವರು, ಆಮೇಲೆ ಏನು ಮಾಡ್ಲಿಕ್ಕತ್ತಾರ ಟೀಚರು ಧ್ವನಿಗಳಲ್ಲಿ ಮೇ ಏರಿಳಿತವನ್ನು ಮಾಡ್ಲಿಕ್ಕತ್ತಾರ. ಹಂಗಂದ್ರಲ್ಲಿ ಶೋಧನಾತ್ಮಕ ಪ್ರಶ್ನೆ ಕೇಳಲಿ ಕೇಳುವ ಕೌಶಲ್ಯ ಮಾಡ್ಲಿಕ್ಕತ್ತಾರ ಇಲ್ಲ. ಇಲ್ಲಿ ಏನು ಮಾಡ್ಲಿಕ್ಕತ್ತಾರ, ಈ ಪ್ರಚೋದನೆ ಬದಲಾವಣೆ ಕೌಶಲ್ಯ ಅವ್ರು ಏನು ಮಾಡಂತಾರ, ಪ್ರಚೋದನೆಯ ಬದಲಾವಣೆ ಕೌಶಲ್ಯವನ್ನು ಏನು ಮಾಡ್ಲಿಕ್ಕತ್ತಾರ ಅಲ್ಲಿ ಅನುಸರಿಸ್ಲಿಕ್ಕತ್ತಾರ. ತಿಳಿತಲ್ರಿ ಇದು. ನೆಕ್ಸ್ಟ್, ಇದು ಉತ್ತಮ ಮೌಲ್ಯಮಾಪನದ ಗುಣಲಕ್ಷಣವಲ್ಲ. ನೋಡ್ರಿ, ಇದು ಮೌಲ್ಯಮಾಪನದ ಗುಣಲಕ್ಷಣ ಅಲ್ಲ ಅಂತ ಕೇಳಾರ. ನೋಡ್ರಿ, ಮೌಲ್ಯಮಾಪನ ಯಾವಾಗೂ ಏನಿರ್ಬೇಕ್ರಿ, ವಿದ್ಯಾರ್ಥಿ ಕೇಂದ್ರಿತ ವಿದ್ಯಾರ್ಥಿಗಳ ಕೇಂದ್ರಿತವಾಗಿರಬೇಕು. ಮೌಲ್ಯಮಾಪ ಮೌಲ್ಯಮಾಪನವು ದೋಷ ನೈದಾನಿಕ ಸ್ವರೂಪದಲ್ಲಿರಬೇಕು, ಹೌದಿಲ್ರಿ. ಮೌಲ್ಯಮಾಪನವು ಬೋಧನೆ ಮತ್ತು ಕಲಿಕೆಯ ಜೊತೆ ನಿರಂತರವಾಗಿ ಸಾಗಬೇಕು. ಹೌದು, ಮೌ ಮೌಲ್ಯಮಾಪನ ಇರಬೇಕು, ನಾವು ಬೋಧನೆ ಮಾಡ್ಬೇಕು ಮಾಡ್ಬೇಕಂತಿರಬೇಕು, ಕಲಿಕೆಯೊಂದಿಗೆ ಇನ್ನಿದು ನಿರಂತರವಾಗಿರಬೇಕು. ಹಂಗಂದ್ರೆ ಇದು ವಸ್ತುನಿಷ್ಠವಾಗಿರದೆ ವ್ಯಕ್ತಿನಿಷ್ಠವಾಗಿರ್ಬೇಕಂತ, ಹೌದಾ? ಇದು ರಾಂಗ್ ಆನ್ಸರ್. ಇದು ಉತ್ತಮ ಮೌಲ್ಯಮಾಪನದ ಗುಣಲಕ್ಷಣ ಅಲ್ಲ, ಇದು ವಸ್ತುನಿಷ್ಠವಾಗಿರದೇ ಅಂದಾರ, ವ್ಯಕ್ತಿನಿಷ್ಠವಾಗಿರ್ಬೇಕಂತ. ಯಾವಾಗೂ ವ್ಯಕ್ತಿನಿಷ್ಠವಾಗಿ ಇರಬಾರ್ದ್ರಿ, ಏನಿರ್ಬೇಕದು ವಸ್ತುನಿಷ್ಠವಾಗಿರ್ಬೇಕಿದು Option number third is the right answer. ಇದು ಉತ್ತಮ ಮೌಲ್ಯಮಾಪನದ ಗುಣಲಕ್ಷಣ ಅಲ್ಲರ ಇದು. ನೆಕ್ಸ್ಟ್, ಪದಗಳ ಅರ್ಥ ಮತ್ತು ಪದಗಳ ಪರಿಚಯ ಮಾಡುವಾಗ ಶಿಕ್ಷಕರಿಗೆ ಹೆಚ್ಚು ಸೂಕ್ತವಾದ ಬೋಧನೋಪಕರಣ ಯಾವುದು? ನೋಡ್ರಿ, ಪದಗಳ ಅರ್ಥ ಮಾಡಬೇಕು, ಪದಗಳ ಅರ್ಥವನ್ನು ಮತ್ತು ಪದಗಳನ್ನು ಪರಿಚಯ ಮಾಡಬೇಕಂದ್ರೆ ನಾವು ಏನು ಬಳಸ್ಬೇಕಲ್ಲೇ ಫ್ಲ್ಯಾಶ್ ಕಾರ್ಡುಗಳು ಅಥವಾ ಮಿಂಚುಪಟ್ಟಿಗಳನ್ನು ಬಳಸಬೇಕು. ಭಾವಚಿತ್ರಗಳನ್ನು ಬಳಸಿ ಪದ ಪದಗಳ ಅರ್ಥವನ್ನು ಹೇಳಿದ್ರೆ ತಿಳಿದು ಬರಂಗಿಲ್ಲ ರೀ. ನಿಯತಕಾಲಿಕೆಗಳನ್ನು, ಚಲನಚಿತ್ರಗಳನ್ನು ಬಳಸಿ ನಾವು ಪದಗಳ ಅರ್ಥ, ಪದಗಳ ಪರಿಚಯ ಮಾಡ್ಲಿಕ್ಕೆ ಆಗಂಗಿಲ್ಲ. ಯಾವಾಗೂ ನಾವೇನು ಮಾಡಬೇಕಲ್ಲೇ ಫ್ಲ್ಯಾಶ್ ಕಾರ್ಡ್ ಅಥವಾ ಮಿಂಚುಪಟ್ಟಿಗಳನ್ನು ಏನು ಮಾಡಬೇಕಲ್ಲೇ ಬಳಸ್ಬೇಕು. ನೆಕ್ಸ್ಟ್, ಭಾವವಲಯದ ಭಾವವಲಯದ ಅಡಿಯಲ್ಲಿ ಸೇರದಿರುವ ಬೋಧನಾ ಉದ್ದಿಷ್ಟ ಯಾವುದು ಅಂದರೆ ಇದು ಅನ್ವಯ. ಭಾವವಲಯದಲ್ಲಿ ಅಡಿಯಲ್ಲಿ ಸೇರದಿರುವ ಬೋಧನಾ ಉದ್ದಿಷ್ಟ ಯಾವುದು? ಅನ್ವಯ. ಆಸಕ್ತಿ, ಮನೋಭಾವ, ರಸಗ್ರಹಣ ಇವೆಲ್ಲ ಏನಿರ್ತಾವೆ ಭಾವವಲಯದ ಅಡಿಯಲ್ಲಿ ಸೇರ್ತಾವೆ. ಅಲ್ಲಿ ಇರಲಾರ್ದು ಸೇರದಿರುವುದು ಯಾವುದು ಅಂದ್ರೆ ಅಲ್ಲಿ ಅನ್ವಯ. ನೆಕ್ಸ್ಟ್, ಶಿಕ್ಷಕರೊಬ್ಬರು ನೋಡ್ರಿ, ಶಿಕ್ಷಕರೊಬ್ಬರು ಭಾಷಾ ಬೋಧನೆಯ ತರಗತಿಯಲ್ಲಿ ಮೊಬೈಲ್ ಬಳಕೆ ಮೊದ ಮೊಬೈಲ್ ಬಳಕೆ ಕಲಿಕೆಗೆ ಪೂರಕವೇ ಮಾರಕವೇ ಎಂಬ ವಿಷಯವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಾರೆ. ಇಲ್ಲಿ ಶಿಕ್ಷಕರು ಮುಂದಾಗಿರುವ ಬೋಧನಾ ಮಾದರಿ ನೋಡ್ರಿ, ಇಲ್ಲೇನು ಮಾಡಂತಾರ ಶಿಕ್ಷಕರೊಬ್ಬರು ಶಿಕ್ಷಕರೊಬ್ಬರು ಏನು ಮಾಡಂತಾರ ಭಾಷಾ ಬೋಧನೆಯ ತರಗತಿಯೊಳಗೆ ಮೊಬೈಲ್ ಬಳಕೆ ಕಲಿಕೆ ಪೂರಕನ ಅಥವಾ ಮಾರಕ ಎಂಬ ವಿಷಯನ ವಿದ್ಯಾರ್ಥಿಗಳಿಗೆ ನೀಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ನೀಡ್ತಾರೆ. ಇಲ್ಲಿ ಶಿಕ್ಷಕರು ಬಳಸಲು ಮುಂದಾಗಿರುವ ಮಾದರಿ ಯಾವುದಿಲ್ಲ? ನ್ಯಾಯ. ನೋಡ್ರಿ, ನ್ಯಾಯ ನ್ಯಾಯ ಶೋಧನ ಬೋಧನಾ ಮಾದರಿ. ಇಲ್ಲಿ ಪಾತ್ರ ನಿರ್ವಹಣೆ ಮಾಡ್ಲಿಕ್ಕತ್ತಿಲ್ಲ, ಪಾರ್ವ ಪಾತ್ರ ನಿರ್ವಹಣೆ ಬೋಧನಾ ಮಾದರಿ, ರೂಪ ಸಾ ರೂಪ ಸಾದೃಶ್ಯ ಬೋಧನಾ ಮಾದರಿ ಮಾಡ್ಲಿಕ್ಕತ್ತಿಲ್ಲ, ಸಂಪೂರ್ಣ ಪದ್ಧತಿ ಮಾಡ್ಲಿಕ್ಕತ್ತಿಲ್ಲ. ಇಲ್ಲಿ ಬಳಸ್ಲಿಕ್ಕತ್ತಿದ್ದು ಯಾವುದಿಲ್ಲ? ನ್ಯಾಯ ಶೋಧನ. ಯಾಕಂದ್ರೆ ಇಲ್ಲಿ ಅದು ಪೂರಕನ ಅಥವಾ ಮಾರಕನ ಅಂತ ಹೇಳ್ಬೇಕು. ಅಲ್ಲಿ ಏನು ಹೇಳಲಿಕ್ಕತ್ತಾರ? ನ್ಯಾಯ ಶೋಧನ ಬೋಧನಾ ಮಾದರಿ ಏನು ಏನು ಮಾಡ್ಲಿಕ್ಕತ್ತಾರ ಇಲ್ಲಿ ಬಳಸ್ಲಿಕ್ಕತ್ತಾರ. ನೆಕ್ಸ್ಟ್ ನೋಡ್ರಿ, ಬೋಧನಾ ಬೋಧನಾ ಸಂಪನ್ಮೂಲಗಳ ಬಳಕೆಯ ಕುರಿತು ಬಳಕೆಯ ಕುರಿತು ತಪ್ಪಾದ ಹೇಳಿಕೆ. ನೋಡ್ರಿ, ಬೋಧನಾ ಸಂಪನ್ಮೂಲಗಳ ಬಳಕೆಯ ಕುರಿತು ಇಲ್ಲಿ ತಪ್ಪಾದ ಹೇಳಿಕೆಯನ್ನು ಹೇಳಬೇಕು. ನೋಡ್ರಿ, ಕಲಿಕೆಯನ್ನು ಆಸಕ್ತಿದಾಯಕ ಮತ್ತು ಪರಿಣಾಮದಾಯಕ. ನೋಡಿ, ಬೋಧನಾ ಸಂಪನ್ಮೂಲಗಳೇನು ಮಾಡ್ತಾವು? ಕಲಿಕೆಯನ್ನು ಆಸಕ್ತಿದಾಯಕ ಹಾಗೂ ಪರಿಣಾಮಕಾರಿಯಾಗಿಸ್ತಾವು. ವಿದ್ಯಾರ್ಥಿಗಳ ಸಕ್ರಿಯ ವಿದ್ಯಾರ್ಥಿಗಳ ಸಕ್ರಿಯ ಸಹಭಾಗಿತ್ವಕ್ಕೆ ಅವಕಾಶವನ್ನು ನೀಡ್ತಾವು. ಸಮಯದ ಸದ್ ಸದ್ವಿನಿಯೋಗಕ್ಕೆ ಏನಕ್ಕೈತಿ ಕಾರಣ ಆಗ್ತೈತಿ. ನೋಡ್ರಿ, ಕಲಿಕೆಯಲ್ಲಿ ಏಕತಾನತೆಯನ್ನು ಉಂಟು ಮಾಡ್ತೈತಿ ಅಂತ ಹೇಳ್ಯಾರ. ಇದೇನಿದು ತಪ್ಪಾದ ಹೇಳಿಕೆ ಅಂದ್ರೆ ಇದು ಕಲಿಕೆಯಲ್ಲಿ ಏಕ ಏಕತಾನತೆಯನ್ನು ಏನು ಮಾಡ್ತಿದ್ದದು ಉಂಟು ಮಾಡ್ತೈತೆ ಅನ್ನೋದು ಇದೇನಿದು ಬೋಧನಾ ಸಂಪನ್ಮೂಲಗಳ ಬಳಕೆ ಬಳಕೆಯನ್ನು ಕುರಿತು ಹೇಳುವಾಗ ಇದೊಂದಿದು ತಪ್ಪಾದ ಹೇಳಿಕೆ. ಇವೆಲ್ಲ ಆಸಕ್ತಿದಾಯಕ ಮಾಡ್ ಕಲಿಕೆಯನ್ನು ಆಸಕ್ತಿದಾಯಕ ಪರಿಣಾಮಕಾರಿ ಮಾಡ್ತೈತಿ, ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸೋದು ಮಾಡ್ತೈತಿ, ಸಮಯದ ಸದ್ವಿ ಸದ್ವಿ ಸದ್ವಿನಿಯೋಗಕ್ಕೆ ಕಾರಣ ಆಕೈತಿ. ಸಮಯವನ್ನು ಏನು ನಾವು ಬೋಧನೋಪಕರಣಗಳು ಬಳಸ್ತೀವಿ ಅಂದ್ರೆ ಸದಾ ಸಮಯವನ್ನು ಏನಾರ ವ್ಯರ್ಥ ಮಾಡ್ತೀವಿ ಇಲ್ಲ, ಅಲ್ಲೇನು ಮಾಡ್ತೀವಿ ಸಮಯವನ್ನು ಸದ್ವಿನಿಯೋಗವನ್ನು ಮಾಡ್ತೀವಿ. ಹಂಗಂದ್ರೆ ಕಲಿಕೆಯಲ್ಲಿ ಏಕ ಏಕತಾನತೆಯನ್ನು ಉಂಟು ಮಾಡ್ತೈತೆ ಅನ್ನೋದೇನಿಲ್ಲ, ಇದೊಂದು ತಪ್ಪಾದ ಹೇಳಿಕೆ. Is the right answer is the option number four. Next, ವಿದ್ಯಾರ್ಥಿ ವಿದ್ಯಾರ್ಥಿಯು ಸರಿಯಾದ ಉತ್ತರವನ್ನು ನೀಡಿದಾಗ ಭೇಷ್ ಎಂದು ಶಿಕ್ಷಕರು ಹೇಳುತ್ತಾರೆ. ಹಾಗಾದರೆ ಇಲ್ಲಿ ಶಿಕ್ಷಕರು ನೀಡುತ್ತಿರುವುದು ನೋಡ್ರಿ, ನೀ ಟ ಪಾಠ ಮಾಡೋ ಮುಂದೆ ಇಷ್ಟು ಟೀಚರ್ಸ್ ಏನು ಮಾಡ್ತಾರೆ ಏನು ಮಾಡ್ತಾರೆ ಭೇಷ್ ನೀ ಚೆನ್ನಾಗಿ ಹೇಳಿದೆಪ್ಪ, ಗುಡ್ ಬಾಯ್, ಭೇಷ್ ಅಂತೆಲ್ಲ ಯೂಸ್ ಮಾಡ್ತಾರಲ್ಲ. ಇದೇನಿದು ಧನಾತ್ಮಕ ಅಶಾಬ್ದಿಕ ಅಭಿವರ್ಧನೆನ, ಋಣಾತ್ಮಕ ಶಾಬ್ದಿಕ ಅಭಿವರ್ಧನನ, ಧನಾತ್ಮಕ ಶಾಬ್ದಿಕ ಅಭಿವರ್ಧನನ, ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನ ಅಂದರೆ ಇದೊಂದು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆ. ಯಾವಾಗ ನಾವು ಮಕ್ಕಳಿಗೆ ಒಂದು ನೀ ಚೆನ್ನಾಗಿ ಮಾಡ್ತೀಪ್ಪ, ನೀ ಜಾಣದಿ ಅಂತಂದ್ರೆ ನೀ ಜಾಣದಿ, ಭೇಷ್ ನೀ ಇಂಥವೆಲ್ಲ ಬಳಸಿದ್ವಿ ಅಂದ್ರೆ ನಾವು ಅದು ಏನಾಕೈತೆ, ಅದು ಧನಾತ್ಮಕ ಶಾಬ್ದಿಕ ಅಭಿವರ್ ಶಾಬ್ದಿಕ ಅಭಿವರ್ಧನೆ. ಅಂದರೆ ಇಲ್ಲಿ ನಾವು ವಿದ್ಯಾರ್ಥಿ ಸರಿಯಾಗಿ ಉತ್ತರವನ್ನು ನೀಡಿದಾಗ ಭೇಷ್ ಅಂತ ಶಿಕ್ಷಕರು ಹೇಳ್ತಾರಂದ್ರೆ ಇಲ್ಲಿ ಶಿಕ್ಷಕರು ನೀಡು ನೀಡುತ್ತಿರೋದೇನಿದು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆ is the right answer. Next, ಸೂಕ್ಷ್ಮ ಬೋಧನೆಯ ಲಕ್ಷಣವಲ್ಲದ್ದು ನೋಡ್ರಿ. ಸೂಕ್ಷ್ಮ ಬೋಧನೆಯ ಲಕ್ಷಣ ನೋಡ್ರಿ, ಒಂದು ಅವಧಿ ಒಂದು ಅವಧಿಯ ಒಂದು ಕೌಶಲ್ಯವನ್ನು ಮಾತ್ರ ಅಭ್ಯಾಸ ಮಾಡಲಾಗುತ್ತದೆ. ಪಾಠದ ವ್ಯಾಪ್ತಿ ಸೀಮಿತವಾಗಿರ್ತೈತಿ. ನಿರ್ದಿಷ್ಟ ಕೌಶಲ ಕಲಿಯುವುದಕ್ಕೆ ಇಲ್ಲಿ ಮುಖ್ಯ. ಇಲ್ಲಿ ನೈಜ ವಿದ್ಯಾರ್ಥಿಗಳಿಂದ ಕೂಡಿದ ತರಗತಿ ಇರುತ್ತದೆ. ಇದು ಇದೊಂದು ಸೂಕ್ಷ್ಮ ಬೋಧನೆಯ ಲಕ್ಷಣ ಅಲ್ಲ, ಇದು ಇಲ್ಲಿ ನೈಜ ವಿದ್ಯಾರ್ಥಿಗಳಿಂದ ಕೂಡಿದ ತರಗತಿ ಇರ್ತೈತೆ ಅನ್ನೋದಿದು is the right answer. ಸೂಕ್ಷ್ಮ ಬೋಧನೆಯ ಲಕ್ಷಣ ಅಲ್ರಿ ಇದು. ಸೂಕ್ಷ್ಮ ಬೋಧನೆಯ ಲಕ್ಷಣಗಳೇ ಯಾವುದಿದು? ಒಂದು ಅವಧಿ ಒಂದು ಅವಧಿಗೆ ಒಂದು ಕೌಶಲ್ಯವನ್ನು ಮಾತ್ರ ಅಭ್ಯಾಸ ಮಾಡಲಾಗ್ತೈತಿ. ಪಾಠದ ವ್ಯಾಪ್ತಿಗೆ ವ್ಯಾಪ್ ಪಾಠದ ವ್ಯಾಪ್ತಿ ಸೀಮಿತವಾಗಿರ್ತೈತಿ. ಇಲ್ಲಿ ನಿರ್ದಿಷ್ಟ ಕೌಶಲ ಕಲಿಯುವುದಕ್ಕೆ ಇಲ್ಲಿ ಇಲ್ಲಿ ಮುಖ್ಯ ಇರ್ತೈತಿ. ಹಂಗಂದ್ರೆ ಇಲ್ಲಿ ಇಲ್ಲಿ ನೈಜ ವಿದ್ಯಾರ್ಥಿಗಳಿಂದ ಕೂಡಿದ ತರಗತಿ ಇರ್ತೈತಿ ಅನ್ನೋದು ಇದೇನಿದೊಂದು ಇದ್ರ ಈ ಕ್ವಶನಿಂದ ಆನ್ಸರ್ ಇದು. ಆದ್ರೆ ಇದು ಸೂಕ್ಷ್ಮ ಬೋಧನೆಯ ಲಕ್ಷಣ ಅಲ್ಲ. ನೆಕ್ಸ್ಟ್, ಗದ್ಯ ಬೋಧನೆಗೆ ಸೂಕ್ತವಾದ ಬೋಧನಾ ಪದ್ಧತಿ. ನೋಡ್ರಿ, ಯಾವಾಗ ನಾವು ಗದ್ಯವನ್ನು ಬೋಧಿಸ್ತೇವೆ ಅಂದ್ರೆ ಅಲ್ಲಿ ನಾವು ಉಪನ್ಯಾಸ ಪದ್ಧತಿಯನ್ನು ಬಳಸಬೇಕು ಬಳಸ್ತೇವೆ. ನೋಡ್ರಿ, ಗದ್ಯ ಬೋಧನೆಗೆ ಸೂಕ್ತವಾದ ಪದ್ಧತಿ ಬೋಧನಾ ಪದ್ಧತಿ ಯಾವುದು? ಉಪನ್ಯಾಸ ಪದ್ಧತಿ. ಅನುಗಮನ ಅಲ್ಲ, ನಿಗಮನ ಅಲ್ಲ. ಏನಾರ ಉದಾಹರಣೆ ಕೊಡ್ಕೊಂತ ಹೋಗಿ ಲಾಸ್ಟಿಗೆ ಗದ್ಯ ಪಾಠನ ಹೇಳ್ತೀರಾ? ಇಲ್ಲ. ಮೊದಲು ಎಲ್ಲ ವಿವರಣೆ ಕೊಟ್ಟು ಏನಾರ ಉದಾಹರಣೆ ಹೇಳ್ತೀರಾ? ಅಲ್ಲ. ಕಂಠಪಾಠ ಮಾಡಿಸಿ ಈಗ ಲೆಸನನ್ನು ಇಡೀ ಲೆಸನನ್ನು ಕಂಠಪಾಠ ಮಾಡಿಸ್ಬಿಡ್ತೀರಾ? ಇಲ್ಲ. ಅಲ್ಲಿ ನಾವು ಯಾವ ಪದ್ಧತಿಯನ್ನು ಒಂದು ಗದ್ಯವನ್ನು ನಾವು ಪಾಠವನ್ನು ಒಂದು ಗದ್ಯ ಪಾಠವನ್ನು ಹೇಳಬೇಕಂದ್ರೆ ಗದ್ಯವನ್ನು ಬೋಧನೆ ಮಾಡಬೇಕಂದ್ರೆ ನಾವು ಉಪನ್ಯಾಸ ಪದ್ಧತಿಯನ್ನು ಬಳಸ್ತೀವಿ. ನೋಡಿರಿ, ಇವತ್ತಿಗೆ ಇವತ್ತಿಗೆ ನಾನು ಮೋಸ್ಟ್ ಇಂಪಾರ್ಟೆಂಟ್ ಕೆಲವು ಕ್ವಶನ್ಸನ್ನು ಡಿಸ್ಕಸ್ ಮಾಡೇನಿ. ನೆಕ್ಸ್ಟ್ ಕ್ಲಾಸ್ ಒಳಗೆ ಮತ್ತಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಎಲ್ಲಾನು ನನ್ಗೆ ಎಕ್ಸಾಮ್ ಬರೋದ್ರೊಳಗೆ ಕವರ್ ಮಾಡ್ಕೊಡ್ತೀನಿ ರೀ. ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರೂ ಶೇರ್ ಮಾಡಿರಿ. Thank you.